ಬರ್ತಿದ್ದೆ ಬರ್ತಿದ್ದೆ ಬಾರೋಲ ಬಾರೋಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ. ಪ್ರೇಮವೇ ನೀಲ.
ಚಲುವೆ ಒಂದು ಹೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ? ಚಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ? ನಿಜವಾದ ಪ್ರೀತಿ ಅಂದ್ರೆ ಹೇಳೇ.
ಏನ ಏಕಪಾತ್ರ ಅಭಿನಯ ಡ್ರಾಮಾ ಶುರು ಮಾಡಿಬಿಟ್ಟಿಯಲ್ಲ.
ಆ ಬ್ರಹ್ಮ ಬರೆದ ಸಂಸಾರವೆಂಬ ನಾಟಕದಾಗ, ಆ ಬ್ರಹ್ಮ ಬರೆದ ಸಂಸಾರವೆಂಬ ನಾಟಕದಾಗ ಯಾವನೋ ಒಬ್ಬ ಕಿಡಿಗೇಡಿ ಕವಿ ಗಂಡ ಹೆಂಡತಿ ಪಾತ್ರ ಇಡೋ ಬದಲು ಮಾವನ ಪಾತ್ರ ಹಚ್ಚಿ ನಮ್ಮನ್ನ ಗೊಳ್ಳಾಡಕ್ ಹಚ್ಚಾನ್ರಿ.
ನೋಡ, ನಿನ್ನ ನಾಟಕನೂ ನಿನಗ ಇರ್ಲಿ, ನಿನ್ನ ಪಾತ್ರನೂ ನಿನಗ ಇರ್ಲಿ.
ತಡಿ ತಡಿ ತಡಿ, ಸ್ವಲ್ಪ ಹೇಳ್ತೀನಿ.
ನನಗ
ಗೊಳ್ಳಾಡಕ್ ಹಚ್ಚಿ ಆ ಮಾವ ಅನ್ನೋ ಪಾತ್ರನ ಕಿತ್ತು ಒಗದು ಆ ಗಂಡ ಹೆಂಡತಿ ಪಾತ್ರ ಹಚ್ಬೇಕನ್ನೋದ್ರಾಗ ನೀನ್ ಬಂದ್ ನೋಡ್ ರೆಡಿಮೇಡ್ ವೈಫಾಗಿ. ಆ ಪಾತ್ರ ಏನೈತಲ್ಲ ಅದು ನಿನಗ ಬಿಡತ್ ನೋಡ್ ಕರ್ಮ.
ನಿನ್ನ ನಾಟಕನೂ ನಿನಗ ಇರ್ಲಿ, ನಿನ್ನ ಪಾತ್ರನೂ ನಿನಗ ಇರ್ಲಿ. ಇಲ್ಲಿ ನೋಡಿಲೆ, ನನಗ ಬಾಳ ಬ್ಯಾಸರ ಆಗೈತಿ, ಮನಿಗೆ ಹೋಗಿ ನಾನು ರೆಸ್ಟ್ ತಗೊಂಡು.
ವೈಶಾಲಿ, ಈಗ ನಿನಗೇನಾಗೈತಲ್ಲ ಬೇಜಾರ, ನೀ ಮನಿಗೆ ಹೋಗಿ ಹಾಸಿಗೆ ತುಂಬಾ ಉಳ್ಳಾಡಿದ್ರೆ ಹೋಗಂಗಿಲ್ಲ.
ಹಾ.
ಬಾಯ್ಲಿ ಹೇಳತ್ ಬಾಯ್ಲಿ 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 ಹೇಳತ್ ಬಾಯ್ಲಿ.
ಯಾಕಂತಿ ಮಾವ, ಯಾಕಂತಿ?
ಆ ಬಾನಂಗಳದಲ್ಲಿ ರವಿ ತನ್ನ ರಶ್ಮಿಯನ್ನ, ಆ ಬಾನಂಗಳದಲ್ಲಿ ರವಿ ತನ್ನ ರಶ್ಮಿಯನ್ನ ಚೆಲ್ಲದಿದ್ದರೆ ಕೊಳದಲ್ಲಿರುವ ಕೆಂದಾವರೆ ಮುದುಡಿ ಬೇಸರಿಸಿಕೊಳ್ಳುತ್ತದೆ.
ಹ್ಮ್.
ಅದಕ್ಕಾಗಿ ಈಗ ನೀನೀಗ ಅರಳಿ ನಿಂತ ಕುಸುಮ, ಆ ಕುಸುಮಕ್ಕೆ ಆ ದೇವರು ಹೋಲುವ ಹಾಗೆ ದುಂಬಿಗೂ ಜನ್ಮ ನೀಡಿರುತ್ತಾನೆ. ಆ ಹೂವು ದುಂಬಿ ಜೊತೆಯಾಗಿ ಸದಾ ಜೊತೆಯಾಗಿದ್ರ ಬೇಜಾರನ್ನೋದು ಸುಳಿಯಂಗೇ ಇಲ್ಲ.
ಹ್ಮ್.
ಒತ್ತು ಓದುತ್ತ ಗೊತ್ತಾಗಂಗಿಲ್ಲ ನೋಡು.
ಹಾ. ಅಲ್ಲ, ಹೊತ್ತು ಹೋಗತ್ತೆ ಗೊತ್ತಾಗಿಲ್ಲ, ಹೆಂಗಂತಿ ಮಾವ?
ದುಂಬಿ ಸದಾ ಝೇಂಕರಿಸುತ್ತಾ ಇರ್ತದೆ, ಹೂವು ಸದಾ ಕುಣಿತಾ ಇರ್ತದೆ, ಒತ್ತು ಗೊತ್ತಾಗದಂಗ ಹೋಗ್ತಾ ಇರ್ತೈತೆ.
ದುಂಬಿ ದುಂಬಿ ಎಲ್ಲೈತಿ ಈಗ ಅದು?
ಆ ದುಂಬಿ ಸತ್ಯನಾರಾಯಣನೇ, ಆ ದುಂಬಿ ಆನನ ಸೂರ್ಯಕಾಂತಿ.
ನಾನ ದುಂಬೆ? ಏ, ಹೆಂಗ ಮಾವ? ಹಾ, ಎಬಸ್ಬಿಡೋದು.
ನಾಟಕ ಮಾಡುವ ಪೋರಿ ಕುಣಿದಾಡ ಲೋಕ ಭಾರಿ, ಎಬ್ಬಿಸಿ ತೋರಿಸುತ್ತಾಳೋ ಗದರಿ, ಹುಡುಗರು ಹೋಗ್ಯಾವ ಹೌರಾರಿ. ನಮ್ಮೂರ ಜಾತ್ರೆ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ.
ನಾಟಕ ಮಾಡುವ ಕೋರಿ ಕುಣಿತಾಡ ದೋಸ ಭಾರಿ, ನಾಟಕ ಮಾಡುವ ಕೋರಿ ಕುಣಿತಾಡ ದೋಸ ಭಾರಿ, ಎಬಿಸಿ ತೋರಿಸುತ್ತಾಳೋ ಬದಲು ಹುಡುಗರು ಹೋಗವ ಹೌವಾರಿ. ನಮ್ಮೂರ ಜಾತ್ರಿ ಮಾಡೋನು ಖಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ಮಾಡೋನು ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಕೋರಿ ಕುಣಿತಾಡ ದೋಸ ಭಾರಿ ಭಾರಿ. ಒಕ್ಕ ಕಾಲುವನ ಮಿಲ್ಡಿಂಗ ಮೇಕಪ್ಪ ಮಾಡ್ಕೊಂಡು ಕಾಣತೀಯ ನೈಸ. ತರಗತಿ ಹುಡುಗನ ಜೋಡಿಯ ತಿಂಗ ಸೇರಿದ ಮ್ಯಾಲ ಹುಡುಗ ಹುಡುಗಂಗ ಹುಡುಗರು ನೋಡಿ ಆಗಾವ ಔಟ ಕೊಟ್ಟ ನೋಡಲಿ ಹುಡುಗ ಶಾಂತ ಹತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ ಎಲ್ಲ ಹೆಸರ ಫೇಮಸ್. ರಾತ್ರಿ ಬೆಳತನ ನಾಟಕ ನಾವು ಆಡೋದು ಹೈಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಆಡೋದು ಹೈಕ್ಲಾಸ. ನಾಟಕ ಮಾಡುವ ಮೋರಿ ಕುಣಿತಾಡ ದೋಸ ಭಾರಿ, ನಾಟಕ ಮಾಡುವ ಮೋರಿ ಕುಣಿತಾಡ ದೋಸ ಭಾರಿ, ಎಬಿಸಿ ತೋರಿಸುತ್ತಾಳೋ ಗದರಿ ಹುಡುಗರು ಹೋಗ್ಯಾವ ಹೌವಾರಿ. ನಮ್ಮೂರ ಜಾತ್ರಿ ಮಾಡೋನು ಖಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ಮಾಡೋನು ಖಾತ್ರಿ, ಬರಬೇಕ ನೀ ರಾತ್ರಿ. ಲಾ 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 ಲಾ.
ವೈಶಾಲಿ.
ಹೇಳ ಮಾವ.
ಇಷ್ಟೊತ್ತು ನಾನು ಕೂಡ ಆಡಿ ಕುಣಿದಲ್ಲ, ಏನಾರ ಸ್ವಲ್ಪ ಪರಿಣಾಮ ಆತು?
ಮಾವ, ಕುಡಿದ್ನಲ್ಲ ಅವಾಗ ಹೆಂಗ ಹೆಂಗ ಆಕತಿತ್ತ, ಆದ್ರೆ ಎಲ್ಲ ಮರ್ತ ಬಿಡ್ತೈತ್ ಬಿಡ.
ಮರಿಬಾರ್ದವ, ಮರಿಬಾರ್ದ. ಯಾಕಂದ್ರ ಇವ ನಮ್ಮ ಸತ್ಯ ಹೇಳದ ಜೀವನದ ಉದ್ದಾರಕ್ಕೂ ಉಳಿವಂತ ಪಾಠ. ಯಾಕಪ್ಪ ಸತ್ಯ?
ಏ ಮಾವ, ಅದೇನೇ ಇರ್ಲಿ, ನಿನಗ ಆ ದೇವರು ದಯೆ ಕರುಣೆ ದಾಕ್ಷಿಣ್ಯ ಏನಾದ್ರ ಕೊಟ್ಟಾನ?
ಯಾಕಪ್ಪ, ಇನ್ನೂ ಏನ್ ಮಾಡ್ಬೇಕಂತ ಮಾಡಿ? ಅಲ್ಲಲ್ಲೇ ನನ್ನ ಮಗಳ ಕೈ ಹಿಡ್ಕೊಂಡ ಸಿಕ್ಕ ಸಿಕ್ಕಂಗ ಕುಣಿದಿ, ಕಣ್ಣಾಗ ಕಣ್ಣಿಟ್ಟ ಕಣ್ಣು ಪೂರ್ತಿ ನೋಡಿ ಆ ಮತ್ತೆ ನೀನ್ ಟಿಮಿ ಟಿಮಿ.
ಅಲ್ಲಪ್ಪ, ಹಿಂಗ ಮುದುಕ್ರಾಗ ಮಠ ಕುಣ್ಕಂತ ಕುಣ್ಕಂತ ಕುಣಿಗೆ ಹೋಗಂತೇನ?
ಮತ್ತಿನ್ನ ಏನ್ ಮಾಡ್ಬೇಕಂತ ಮಾಡಿಯಪ್ಪ? ಕುಣದಾಡೋದು ಸಾಕಾಗಿದ್ರ ಲಗ ಹೊಡ್ಯಕ್ ಶುರು ಮಾಡ್ರಿ, ಲಗ ಹೊಡ್ಯಕ.
ಹಾ, ನಾ ಮಾತ್ರ ಕುಣಿ ಅಂದ್ರೆ ಕುಣಿತೀನಿ, ಲಾಗ ನೀನ ಹೊಡ್ಕೊಂತ ಹೋಗ, ನಾ ಹೋಗಿ.
ಕೇಳಿದಿರಪ್ಪ ಮಾವ, ಹ್ಯಾಂಗ ಹೊಂಟ್ಲಾಗ ಕೊಶ್ಕ ಕುಬ್ಳಿ ಕೊಪ್ಪಳ ಕುಷ್ಟಗಿ ಎಕ್ಸ್ಪ್ರೆಸ್ ಹೊಂಟಾಗ ಹೊಂಟ್ ನೋಡಾಗ.
ನೀನ ಆ ಬಸ್ ನಡ್ಸಕ ತಯಾರಾಗ್ಬಿಟ್ಟಿಲ್ಲಪ್ಪ ಡ್ರೈವರ.
ನಾನೇ ಹೆಂಗಾರ ಮಾಡಿ ಬಸ್ ನಡೆಸಿ ಯಾವ್ದಾರ ಒಂದು ಕ್ರಾಶಿಗೆ ಹೋಗಿ ಪಂಚರ್ ಮಾಡ್ಬೇಕಂತಂದ್ರ ನೀನೊಬ್ಬ ಗಂಟು ಬಿದ್ಬಿಟ್ಟಿಯಲ್ಲ, ಒಂಟಿ ಬೆಲ್ಲ 8 ಗಂಟೆ ಬಿದ್ದಾಗ. ಏ ಮಾವ, ನಿನಗೊಂದು ಕಡೆ ಮಾತು ಹೇಳ್ತೀನಿ, ಸರಳ ನಿನ್ನ ಮಗಳು ನಾನು ಕೊಟ್ಟು ಮದುವೆ ಮಾಡ್ದಿ ಚಲೋ ಆತ.
ಹೇಳಲಿ.
ಇಲ್ಲ ಅಂದ್ರ ಗಪ್ಪ ಚಿಪ್ನ ಸೀಮಂತ ಕಾರ್ಯಕ್ಕ 3 ತೊಲಿ ಬಂಗಾರ ತಗೊಂಡು ಬರಂಗ್ ಮಾಡ್ಲಿಲ್ಲ, ನನ್ನ ಹೆಸರು ಸತ್ಯನಾರಾಯಣನಲ್ಲ. ಇವರ್ ಅಂಡರ್ಸ್ಟ್ಯಾಂಡ್?
ಹೋಗಲೇ ಹೋಗ, ಹಗಲೆಲ್ಲ ನಾನು ಮುಂದೆ ಯಾಕೆ ಹೋಯ್ಕಂತಿದೆ? ಅಷ್ಟು ಧೈರ್ಯ ಇದ್ರ ನನ್ನ ಎದುರಿಗೆ ಇಡ್ತಾ ಹಿಡ್ದ ಯಾಳದ ಕಟ್ಟಲೆ ಕೊಳ್ಳಿಗೆ ತಾಳಿನ ಅದನ್ನೆಲ್ಲ ಬಿಡ್ತಾನ. ಇವನವನು ಒಂದು ನಮ್ಮವನಿ ನನ್ನ ಮುಂದ ಹೆಣ್ಣು ನಾಯಿ ಮಾಡ್ದಂಗ ಮಾಡ್ತಾನ, ಕುಯ್ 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 ಅಂತ. ತಲೆ ಕೆಟ್ಟ ಹಾಳಾಗಿ ಹೋತ್ರಿ ಇವ ನಮ್ಮ ಸತ್ಯನ ಸಲುವಾಗಿ. ಇವನಿಗೊಂದು ಚಲೋ ಮಂತ್ರ ಕಲಿಸ್ಬೇಕ. ಹಾ, ಕಲಿಸ್ತೇನೆ.